ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂಥ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಜಸ್ಟ್ ನಿಮ್ದು ಗಾಡಿ ಯಾವ ಸೇರಿಗಿರುತ್ತಲ್ಲ, ಗಾಡಿದೊಂದು ಏಳರಿಂದ ಎಂಟು ಫೋಟೋ ಕರೆಕ್ಟಾಗಿ ಕ್ಲೀನಾಗಿ ತೆಗೆದುಬಿಟ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಸೇಲಿಗಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರೇ ಗಾಡಿ ಸೇಲ್ ಮಾಡಬೇಕನ್ನಾಗಿತ್ತಂದ್ರೂ golden Ratan vehicle YouTube channel ಅವರು ಕೂಡ ಸಜೆಷನ್ ಮಾಡ್ಬೋದು ವೀಕ್ಷಕರೇ. ಇನ್ನು ಗಾಡಿ ವಿಡಿಯೋ ಎಲ್ಲ ಸಂಪೂರ್ಣವಾಗಿ ನೋಡಿದ ಬಳಿಕ ನಿಮಗೆ ಏನಾದರೂ ಗಾಡಿ ತೊಗೋಬೇಕಂತ ಅನಿಸಿದ್ರೆ, ಇಷ್ಟ ಆಗಿದ್ದಲ್ಲಿ ಸಂಪರ್ಕಿಸಿ ಅಂತ ಹೇಳ್ಬಿಟ್ಟಿನೇ ಒಂದು ನಂಬರ್ ಕೊಟ್ಟಿರ್ತೀವಿ, ಅವರು ಕೂಡ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ವೀಕ್ಷಕರೇ. ಒಂದು ವೇಳೆ ಏನಾದರೂ ಅಲ್ಲಿ ನಂಬರ್ ಇಲ್ಲ ಅಂತಂದರೆ ಗಾಡಿ ಸೇಲ್ ಆಗಿರುತ್ತೆ ವೀಕ್ಷಕರೇ, ಸೋಲ್ಡ್ ಔಟ್ ಅಂತ ಹಾಕಿರ್ತೀವಿ ವೀಕ್ಷಕರೇ. ಇನ್ನು ತುಂಬ ಜನ ವಿಡಿಯೋ ನೋಡ್ತಾ ಇದ್ದಾರೆ ವೀಕ್ಷಕರೇ, ಆದರೆ ಸಬ್ಸ್ಕ್ರೈಬ್ ಯಾರು ಮಾಡ್ತಾ ಇಲ್ಲ. ತುಂಬ ಜನ ಕಡಿಮೆ ಜನ ಮಾಡ್ತಾ ಇದ್ದಾರೆ. ಹಾಗೆ ಹೋಗಬೇಡಿ ಅಂತ ಹೇಳುತ್ತಾ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ವೀಕ್ಷಕರೇ, ಬೆಲ್ ಐಕನ್ ಕೂಡ ಒತ್ತಿ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ದಾರೆ ಅಂತ ಒಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹೇಳಿರಿ ಸರ್, ನಮಗೊಂದು ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್.
ಯಾವುದೈತ್ರಿ ಇದು?
ಸರ್, Hyundai Eon ಅಂತ ಇದೆ ಸರ್ ಅದು.
Hyundai Eon?
ಹೌದು ಸರ್.
ಓಕೆ, ಏನೈತ್ರಿ ಮಾಡಲ್ಲು?
ಎರಡು ಸಾವಿರದ ಹದಿಮೂರು ಮಾಡೆಲು, ಸೆಕೆಂಡ್ ಓನರ್ ಇದೆ ಸರ್.
ಓಕೆ, ರನ್ನಿಂಗ್ಲಿ ಎಷ್ಟು ಐತ್ರಿ ಕಿಲೋಮೀಟ್ರು?
ಅದು ಸೆವೆಂಟಿ ಫೈವ್ ತೌಸಂಡ್ ಆಗಿದೆ ಸರ್ ಕಿಲೋಮೀಟ್ರು.
ಓಕೆ, ಇದು ಜೆನ್ಯೂನ್ ರನ್ನಿಂಗ್ ಓಡೈತ್ರಿ?
ಹೌದು ಸರ್, ಶೋರೂಮ್ ಎಲ್ಲ ಶೋರೂಮ್ ರೆಕಾರ್ಡ್ ಇದೆ.
ಓಕೆ, ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದಾದರೆ ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರ್ ಕೂಡ ಎಷ್ಟು ಪರ್ಸೆಂಟ್ ತನಕ ಐತ್ರಿ?
ಟೈರ್ ಎಲ್ಲ ಚೆನ್ನಾಗಿದೆ ಸರ್, ನಾಲ್ಕು ಟೈರ್ ಚೆನ್ನಾಗಿದೆ.
ಹ್ಞೂ.
ಹ್ಞೂ. ಬಾಡಿ ಬಾ ಸ್ಟೆಪ್ನಿನೂ ಇದೆ, ಬಾಡಿ ಲೈನು ಚೆನ್ನಾಗಿದೆ.
ಸ್ಟೆಪ್ನಿ ಐತ್ರಿ? ಓಕೆ.
ಗಾಡಿ ಔಟ್ಲುಕ್ ಎಲ್ಲ ತುಂಬ ಚೆನ್ನಾಗಿದೆ ಸರ್. ಮತ್ತು ಆ್ಯಂಡ್ರಾಯ್ಡ್ ಸಿಸ್ಟಮ್ ಇದೆ, ಎಲ್ಲ ಸೀಟ್ ಕವರು ಎಲ್ಲ ಚೆನ್ನಾಗಿದೆ.
ಓಕೆ, ಇವಾಗ ನಿಮ್ಮ ತಮ್ಮದು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಗಾಡಿ ಮೇಲೆ ಕೇಸಸ್ ಆಗಿರ್ಬೋದು, ಓವರ್ ಸಿಗ್ನಲ್ ಜಂಪು ಈ ಥರ ಯಾವುದೇ ಪ್ರಾಬ್ಲಮ್ ಇಲ್ಲ ರೀ?
ಏನಿಲ್ಲ ಸರ್, ಆ ಥರ ಯಾವುದೂ ಇಲ್ಲ.
ಓಕೆ, ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಶಬ್ದ ಕ್ಲಿಯರ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹ್ಞೂ, ಹೌದು ಸರ್.
ಏನೇನು ಐತ್ರಿ ಸರ್ ಫೀಚರ್ಸು ಇಂಟೀರಿಯರ್ ಒಳಗಡೆ?
ಅದೇ ಆ್ಯಂಡ್ರಾಯ್ಡ್ ಸಿಸ್ಟಮ್ ಇದೆ, ಮಾಮೂಲಿ ಪವರ್ ವಿಂಡೋ ಎಲ್ಲ ಬರುತ್ತೆ, ಮತ್ತು ಮಾಮೂಲಿ ಸೀಟ್ ಕವರು ಎಲ್ಲ ಚೆನ್ನಾಗಿದೆ.
ಓಕೆ.
ಗಾಡಿ ಬಗ್ಗೆ ಯಾವುದು, ಗಾಡಿ ತುಂಬ ಚೆನ್ನಾಗಿದೆ ಸರ್, ಗಾಡಿ ಬಗ್ಗೆ ಯಾವುದು ಏನಿಲ್ಲ.
ಓಕೆ, ಇದು ಸಂಪೂರ್ಣವಾಗಿ ಎಲ್ಲ ವರ್ಕಲ್ಲೇ ಇರುವಂಥದ್ದು?
ಹೌದೌದು.
ಏನು ಬರ್ತೈತೆ ರೀ ಮೈಲೇಜು?
ಸರ್, ಮೈಲೇಜ್ ಬಂದು ನಿಮಗೆ ಒಂದು ಹದಿನೆಂಟು ಬರುತ್ತೆ ಸರ್, ಪೆಟ್ರೋಲ್ ವೆಹಿಕಲ್ಲು.
ಹ್ಞೂ ಹ್ಞೂ.
ಒಂದು ಹದಿನೆಂಟರವರೆಗೂ ಬರುತ್ತೆ ಸರ್ ಮೈಲೇಜ್.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಇನ್ಸ್ ಎಫ್ ಸಿ ಹದಿಮೂರು ಮಾಡಲು ಅಂದ್ರೆ ಇಪ್ಪತ್ತೆಂಟರವರೆಗೂ ಎಫ್ ಸಿ ಬರುತ್ತೆ.
ಹ್ಞೂ.
ಇನ್ಸೂರೆನ್ಸು ರನ್ನಿಂಗ್ ಇದೆ.
ಓಕೆ, ಎಷ್ಟು ಮಂತ್ ಐತ್ರಿ?
ಎಷ್ಟು ಮಂತ್ ಇದೆ ಚೆಕ್ ಮಾಡಿಲ್ಲ, ಅದೊಂದು ಚೆಕ್ ಮಾಡ್ಕೋಬೇಕು.
ಓಕೆ, ರನ್ನಿಂಗಲ್ಲಿ ಇರುವಂಥದ್ದಲ್ಲ?
ಹಾಂ, ರನ್ನಿಂಗ್ ಇದೆ.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು ವೆಹಿಕಲ್ಗೆ?
ಸರ್, ರೇಟ್ ಬಂದು ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀನಿ, ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀನಿ.
ಹ್ಞೂ, ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀರಾ?
ಹ್ಞೂ.
ಮಾಡಲು ಎರಡು ಸಾವಿರದ ಹದಿಮೂರಾ?
ಹೌದು ಸರ್.
ಓಕೆ, ತಾವು ಸೆಕೆಂಡ್ ಓನರು, ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು ಸರ್.
ಎರಡು ಲಕ್ಷದ ಎಷ್ಟು ಹೇಳಿದ್ರಿ?
ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀನಿ ಸರ್ ರೇಟ್ ಬಂದು.
ಓಕೆ, ನಮ್ಮ ಕಡೆಯಿಂದ ಬಂದವ್ರಿಗೆ ಏನು ಮಾಡಿಕೊಡ್ತೀರಾ ನೆಗೆಶ್ಬಲ್ ಇದರಲ್ಲಿ ಹೆಚ್ಚು ಕಡಿಮೆ?
ಸರ್, ಫೈನಲ್ ಟು ಫೈನಲ್ಲು ಎರಡು ಲಕ್ಷದವರೆಗೂ ಮಾಡ್ಕೊಡ್ತೀವಿ ಸರ್, ನೋ ಬಾರ್ಗಿನ್ನು.
ಹ್ಞೂ ಓಕೆ.
ಹ್ಞೂ.
ಇವಾಗ ಗಾಡಿ ತೊಗೊಂಡ್ರಿಗೆ ಏನೂ ಒಂದು ರೂಪಾಯಿದಷ್ಟು ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡ್ಬಿಟ್ಟು ಓಡಿಸ್ಕೊಳ್ಳೋದು ಅಷ್ಟೇ ಕೆಲಸ, ಹೌದಾ?
ಏನೂ ಇಲ್ಲ ಸರ್. ಹೌದು ಹೌದು ಸರ್.
ಓಕೆ ಸರ್, ಇವಾಗ ರೌಂಡ್ ಫಿಗರು ಎರಡು ಲಕ್ಷ ಫೈನಲ್ ರೇಟ್ ಮಾಡ್ತಿರೋ ಐನ್ ಆನ್ ಟೇಬಲ್ ನಿಮ್ಮ ಹತ್ರ ಬಂದರೆ ಇದರಲ್ಲೂ ಕೂಡ ಹೆಚ್ಚು ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ?
ಇಲ್ಲ ಸರ್, ಎರಡು ಲಕ್ಷ ಫೈನಲ್ ಟು ಫೈನಲ್ ಮಾಡ್ಕೊಡ್ತೀನಿ ಸರ್.
ಓಕೆ ರೀ, ಇದು ಗಾಡಿ ಇರುವಂಥ ಲೊಕೇಶನ್ನು?
ಸರ್, ಇಲ್ಲಿ ಬೆಂಗಳೂರು ಎಂಟನೇ ಮೈಲಿ ಸರ್.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು ಸರ್, ಇದೇ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀವಿ, ಆದಷ್ಟು ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಓಕೆ ಸರ್, ಆಗ್ಬೋದು.
Thank you sir.
Thank you.